Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪ ಅಂತ ಅಂದರೆ, ರೇಷನ್ ಕಾರ್ಡ್ ಅಂದರೆ ತುಂಬಾ ಪ್ರಾಮುಖ್ಯತೆ ಇದೆ ಈಗ ಈಗಿನ ಸಿಚುಯೇಷನಲ್ಲಿ. ಹಾಗಿದ್ರೆ ಅದನ್ನು ಅಪ್ಡೇಟ್ ಮಾಡಿಸ್ಬೇಕು. ಏನದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ. ನೆಕ್ಸ್ಟ್ ಆಫ್ ಆಲ್ ಆಗಿ ಬಂದ್ಬಿಟ್ಟು ರೇಷನ್ ಕಾರ್ಡ್ ಅಂದರೆ ಇವಾಗ ಎರಡು ಥರ ಬಂದಿದೆ. ಮೀನ್ಸ್ ಬಿ ಪಿ ಎಲ್ ಮತ್ತು A P L. B P L means below poverty line, ಅಂದರೆ ಬಡತನ ರೇಖೆಗಿಂತ ಕೆಳಗಿರುವವರು, ಹಾಗೆ ಎ ಪಿ ಎಲ್ ಅಂದರೆ ಅಬೋವ್ ಪಾವರ್ಟಿ ಲೈನ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇದು ಬಂದ್ಬಿಟ್ಟು ದೇಶದಲ್ಲಿ ಯಾವೊಬ್ಬ ವ್ಯಕ್ತಿ ಕೂಡ ಹಸಿವಿನಿಂದ ಸಾಯಬಾರ್ದು ಎನ್ನುವ ಯೋಜನೆಯಿಂದ ಬಂದ್ಬಿಟ್ಟು ಪ್ರಮುಖ ಉದ್ದೇಶ ಆಗಿರುತ್ತೆ. ಈ ಯೋಜನೆಯ ಪ್ರಮುಖ ಉದ್ದೇಶ ಬಂದ್ಬಿಟ್ಟು ಯಾರು ಕೂಡ ಹಸಿವಿನಿಂದ ಇರಬಾರ್ದು ಅನ್ನೋದೊಂದು ಉದ್ದೇಶ ಆಗಿರುತ್ತೆ. ಹಾಗೆ ಇದು ಬಂದ್ಬಿಟ್ಟು ಉಚಿತ ಪಡಿತರ ಚೀಟಿಯನ್ನು ಸರ್ಕಾರದ ಕಡೆಯಿಂದ, ಮೀನ್ಸ್ ನೀವು ಅಪ್ಲೈ ಮಾಡಿದ್ರೆ ಸರ್ಕಾರದ ಕಡೆಯಿಂದ ಫ್ರೀಯಾಗಿ ನಮಗೆ ರೇಷನ್ ಕಾರ್ಡ್ ಕೊಡುವಂಥದ್ದು. ಹಾಗೆ ಇಷ್ಟು ದಿನಗಳ ಕಾಲ ಪಡಿತರ ಪಡೆದುಕೊಳ್ಳುವುದಕ್ಕೆ ಅತಿ ಕಡಿಮೆ ಮೊತ್ತವನ್ನು ಪಾವತಿ ಮಾಡಬೇಕಿತ್ತು. ಆದರೆ ಕೊರೋನಾ ಸಮಯದಿಂದ ಕೇಂದ್ರ ಸರ್ಕಾರ ಉಚಿತವಾಗಿ ಅಕ್ಕಿ ವಿತರಣೆ ಮಾಡಿಕೊಂಡು ಬಂದಿದೆ. ಅದನ್ನು ಈಗ ಎರಡ್ ಸಾವಿರದ ಇಪ್ಪತ್ತೈದು ಮುಂದುವರಿಸುವುದಾಗಿ ತಿಳಿಸಿದೆ. ಮೀನ್ಸ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಮುಂದುವರಿಸ್ಕೊಂಡೇ ಹೋಗುತ್ತೆ. ಆದರೆ ಉಚಿತ ಸೊ ಉಚಿತ ರೇಷನ್ನ ಕೊಡ್ತಾ ಇರುವಂಥದ್ದು ನಮಗೆ ಇಷ್ಟು ವರ್ಷಗಳ ಕಾಲ ಉಚಿತವಾಗಿ ಏನೇ ನಾವು ಅಕ್ಕಿಯನ್ನು ಪಡ್ಕೊತಾ ಇದ್ದೀವಿ, ಮೀನ್ಸ್ ರೇಷನನ್ನು ಪಡ್ಕೊತಾ ಇದ್ದೀವಿ. ಇವಾಗ ಬಂದ್ಬಿಟ್ಟು ಈ ರೇಷನ್ ಕಾರ್ಡ್ ಇಲ್ಲದೆ ಈ ಕೆಲಸಗಳು ಯಾವುದೂ ಆಗಲ್ಲ. ಮೀನ್ಸ್ ಯಾವುದೇದು ಅಂತ ನೋಡ್ಕೊಳ್ಳೋಣ. ಇವಾಗ ಪಡಿತರ ಚೀಟಿ ಅನ್ನೋದು ಬಂದ್ಬಿಟ್ಟು ಕೇವಲ ಪಡಿತರ ವಸ್ತುಗಳನ್ನು ಖರೀದಿ ಮಾಡುವುದಕ್ಕಲ್ಲದೆ ಮಾತ್ರವಲ್ಲದೆ ಬಂದ್ಬಿಟ್ಟು ಇತರ ದಾಖಲೆ ಆಗಿಯೂ ಬಳಸಲಾಗುತ್ತದೆ. Means driving licence, Aadhaar card, PAN card ಮೊದಲಾದವುಗಳಿಗೆ ವಿಳಾಸ ದಾಖಲೆಯಾಗಿ ಸರ್ಕಾರ ನೀಡುವ ರೇಷನ್ ಕಾರ್ಡು ಬಳಕೆ ಮಾಡಬಹುದಾಗಿದೆ. ಮತ್ತು ಆಯುಷ್ಮಾನ್ ಕಾರ್ಡ್ ಪಡೆದುಕೊಳ್ಳು ಆಯುಷ್ಮಾನ್ ಕಾರ್ಡನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಕೂಡ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಡಿ ಬಿ ಟಿ ಹಣ ಪಡೆದುಕೊಳ್ಳುವುದಕ್ಕೆ ಕೂಡ ರೇಷನ್ ಕಾರ್ಡ್ ತುಂಬ ಪ್ರಮುಖ ಆಧಾರವಾಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇದ್ರ ಬಗ್ಗೆ ಏನಪ್ಪ ಅಪ್ಡೇಟು ತಿಳ್ಕೊಳ್ಳೋಣ. ಸರ್ಕಾರದ ಕೆಲವು ಯೋಜನೆಗಳ ಪ್ರಯೋಜನ ಸಿಗಬೇಕು ಅಂದರೆ ಪಡಿತರ ಚೀಟಿಯನ್ನು ಅಪ್ಡೇಟ್ ಆಗಿರೋದು ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ನೀವು ಕೂಡ ಆನ್ಲೈನಲ್ಲಿ ನಿಮ್ಮ ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೋಬಹುದು ಅಂತಲೇ ತಿಳಿಸ್ತಾ ಇದ್ದಾರೆ. ನೀವು ರೇಷನ್ ಕಾರ್ಡ್ update ಮಾಡಿಕೊಂಡ್ರೆ ಮೂವತ್ತರಿಂದ ನಲವತ್ತೈದು ದಿನಗಳ ಒಳಗೆ ಅಪ್ಡೇಟ್ ರೇಷನ್ ಕಾರ್ಡ್ ಪಡೆದುಕೊಳ್ಳಬಹುದು. ನೀವು ಏನು ಅಪ್ಡೇಟ್ ಮಾಡಿಸಿರ್ತೀರೋ ಸೊ ಅದನ್ನು ಮೂವತ್ತರಿಂದ ನಲವತ್ತೈದು ದಿನಗಳ ಒಳಗೆ ಪಡ್ಕೋಬೋದು ಅಂತ ಏನೇ ತಿಳಿಸ್ತಾ ಇದ್ದಾರೆ. ಹಾಗೆ ಆಹಾರ ಇಲಾಖೆಯು ಅಧಿಕೃತ website ನೀವು ಅಪ್ಡೇಟನ್ನು ಮಾಡಿಕೊಳ್ಳಲು ಅವಕಾಶ ಇದೆ. ಮೀನ್ಸ್ ಒಂದು website ಇದೆ, ಸೊ ಅದನ್ನು ನಾನು ಇಲ್ಲಿ ಕೊಡ್ತೀನಿ. ಅದರಲ್ಲಿ ನೀವು ಅಪ್ಡೇಟನ್ನು ಮಾಡ್ಕೋಬೋದು ರೇಷನ್ ಕಾರ್ಡ್ನ ಅಂತ ತಿಳಿಸ್ತಾ ಇದ್ದೀನಿ.
ಹಾಗೆ ಬಂದ್ಬಿಟ್ಟು ರೇಷನ್ ಕಾರ್ಡ್ನ ಆಧಾರ್ ಕಾರ್ಡ್ ಲಿಂಕು ಇವೆರಡು ಲಿಂಕ್ ಆಗಿದೆ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕು. ಹೇಗಂದರೆ ನೀವು ಇನ್ನು ಮುಂದೆ ಉಚಿತವಾಗಿ ರೇಷನನ್ನು ಪಡ್ಕೊಳ್ಬೇಕು ಅಂದರೆ ನಿಮ್ಮ ಆಧಾರ್ ಕಾರ್ಡ್ನೊಂದಿಗೆ ಬಂದ್ಬಿಟ್ಟು ರೇಷನ್ ಕಾರ್ಡು ಲಿಂಕ್ ಆಗಿರಲೇಬೇಕು. ಇದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಆಧಾರ್ ಕೂಡ ಅಪ್ಡೇಟ್ ಆಗಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಆಧಾರ್ ಕಾರ್ಡ್ ವಿವರಗಳನ್ನು ಒಳಗೊಂಡಿರುವ ಅಪ್ಡೇಟ್ ಫಾರ್ಮ್ ಒಂದನ್ನು ನಿಮ್ಮ ಸ್ಥಳೀಯ ಆಹಾರ ಇಲಾಖೆಗೆ ಹೋಗಿ ತೆಗೆದುಕೊಂಡು ಅದರಲ್ಲಿ ಆಧಾರ್ ಕಾರ್ಡ್ ವಿವರವನ್ನು ಪರಿಶೀಲಿಸಿ ಫಿಂಗರ್ ಪ್ರಿಂಟ್ ನೀಡಬೇಕಾಗುತ್ತೆ. ಮೀನ್ಸ್ ಆಧಾರ್ ಕಾರ್ಡ್ ಡೀಟೇಲ್ಸನ್ನು ಅಪ್ಡೇಟ್ ಮಾಡಿಸ್ಬೇಕಂದ್ರೆ ನಿಮ್ಮ ಸ್ಥಳೀಯದಲ್ಲಿರುವಂತಹ ಆಹಾರ ಇಲಾಖೆಗೆ ಹೋಗ್ಬಿಟ್ಟು ನೀವು ತಮ್ಮೆ ತಂಬೆಲ್ಲ ಕೊಡಬೇಕಾಗತ್ತೆ. ಸೊ ಹಾಗಿದ್ರೆ ಈ ರೀತಿ ಮಾಡೋದ್ರಿಂದ ನಿಮ್ಮ ಆಧಾರ್ ಕಾರ್ಡ್ ಕೂಡ ಅಪ್ಡೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹತ್ತಿರದ ನ್ಯಾಯಬೆಲೆ ಅಂಗಡಿಯಲ್ಲಿ ಅಥವಾ ಸೇವಾ ಕೇಂದ್ರಗಳಲ್ಲಿ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಲಿಂಕನ್ನು ಮಾಡಿಸ್ಕೊಳ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಅಪ್ಡೇಟ್ ಅನ್ನೋದು ಬಂದ್ಬಿಟ್ಟು ನೀವು ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ಎರಡನ್ನೂ ಅಪ್ಡೇಟ್ ಮಾಡಿಸ್ಕೋಬೇಕಾಗತ್ತೆ, ಲಿಂಕ್ ಮಾಡಿಸ್ಕೋಬೇಕಾಗತ್ತೆ. ಹೀಗಿದ್ರೆ ಮಾತ್ರ ನೀವು ಮುಂದಿನ ಯೋಜನೆಗಳಲ್ಲಿ ಪ್ರಯೋಜನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಅಂತ ಏನೇ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.